Prajwal ಸಮರ್ಥನೆಗಾಗಿ ಎಚ್ ಡಿ ಕೆ ಹೇಳ್ತಿರೋದೇನು? ಸಂಸದರ ವಿರುದ್ಧ ದಾಖಲಾಗ್ತಾ ಇರುವಂತಹ ಕೇಸ್ಗಳೆಷ್ಟು? ವೈರಲ್ ವಿಡಿಯೋದಲ್ಲಿರೋದು ರೇವಣ್ಣ ಪುತ್ರ ಅಲ್ವಾ? ಇದೇ ಇಂದಿನ ಅಖಾಡ ಪ್ರಜ್ವಲ್ ಮುಖ ಎಲ್ಲಿದೆ?
ಆ ಫೋಟೋಗಳಲ್ಲಿ ಎಲ್ಲೂ ಪ್ರಜ್ವಲ್ ಮುಖವೇ ಇಲ್ಲ, ಮುಖವೇ ಇಲ್ಲ.
ಆ ಫೋಟೋಗಳಲ್ಲಿ ಎಲ್ಲೂ ಕೂಡ ಪ್ರಜ್ವಲ್ ಮುಖಗಳು ಇಲ್ಲ ಅನ್ನುವಂತಹ ಮಾತನ್ನ ಖುದ್ದು ಪ್ರಜ್ವಲ್ ಅವರ ಚಿಕ್ಕಪ್ಪ HD Kumaraswamy ಅವರು ಹೇಳಿದ್ದಾರೆ. ಮತ್ತು ಇದು ಪ್ರಜ್ವಲ್ ವಿಡಿಯೋ ಅಂತ ಹೇಳಿದಕ್ಕೆ ಏನಿದೆ ಸಾಕ್ಷಿ ಅನ್ನುವಂಥದ್ದು ಕೂಡ ಅವರು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅಂದ್ರೆ ಸಹಜವಾಗಿಯೇ ಇಂತಹ ಪ್ರಶ್ನೆಯನ್ನ ಅವರು ಕೇಳ್ತಾ ಇರುವಂಥದ್ದು ನಾವು ಭಾವಿಸ್ಬೇಕಾಗಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರುವಂತಹ ಹಾಗಾದ್ರೆ ಪ್ರಜ್ವಲ್ ಅಲ್ಲ ಅಂದ್ರೆ ಮತ್ತಿನ್ಯಾರ್ದಿದು? ಪ್ರಜ್ವಲ್ ಮೇಲೆ ಯಾಕೆ ಆರೋಪ ಇದೆ? prajwal revanna ವಿಚಾರದಲ್ಲಿ ಈಗ ಎಸ್ ಐ ಟಿ ತನಿಖೆ ಎಲ್ಲ ನಡೆಸ್ತಾ ಇರುವಂತಹದ್ರ ಉದ್ದೇಶ ಏನು? ಎಲ್ಲ ವಿಚಾರದ ಬಗ್ಗೆ ಕೂಡ ಚರ್ಚೆಯನ್ನು ನಡೆಸೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ರಾಜ್ಯ ರಾಜಕಾರಣದಲ್ಲಿ ಇದೀಗ ಪ್ರಜ್ವಲ್ ಪೆನ್ಡ್ರೈವ್ನದ್ದೇ ಚರ್ಚೆ. ಕಾಂಗ್ರೆಸ್ ನಾಯಕರಿಗೆ ಸಿಕ್ಕಿರೋ ಈ ಅಸ್ತ್ರವನ್ನ ಲೋಕಸಭೆ ಚುನಾವಣೆಯ ಅಜೆಂಡಾ ಮಾಡಿಕೊಂಡಿದ್ದಾರೆ. ಚುನಾವಣೆಯುದ್ದಕ್ಕೂ ಪ್ರಜ್ವಲ್ ಪೆನ್ಡ್ರೈವ್ ಪ್ರಸ್ತಾಪ ಮಾಡಿ ದಳಪತಿಗಳ ವಿರುದ್ಧ ಹರಿಹಾಯ್ತಿದ್ದಾರೆ. ಪೆನ್ಡ್ರೈವ್ ವಿಚಾರದ ಈ ಚರ್ಚೆ ಸಿನಿಮಾ, ಟೆಂಟ್, ಬ್ಲೂ ಫಿಲ್ಮ್ವರೆಗೂ ಬಂದು ನಿಂತಿದೆ. ಅಸಲಿಗೆ ಆ ಪೆನ್ಡ್ರೈವ್ನಲ್ಲಿ ಪ್ರಜ್ವಲ್ ಮುಖ ಎಲ್ಲಿದೆಯಪ್ಪ ಅನ್ನೋದು kumaraswamy ಪ್ರಶ್ನೆ.
ನರೇಂದ್ರ ಮೋದಿಯವ್ರನ್ನ ಪ್ರಶ್ನೆ ಮಾಡ್ತಿರಲಿ, ನರೇಂದ್ರ ಮೋದಿಯವರಿಗೆ ಕನಸು ಬಿದ್ದಿತ್ತ? ನಿಮ್ಮ ಹತ್ರ ಇತ್ತಲ್ಲ ಮೊದಲೇ ವಿಷಯಗಳು, ಮೊದಲೇ ಕಳಿಸ್ಬೇಕಾಯ್ತು ಪ್ರಧಾನಮಂತ್ರಿಗಳಿಗೆ. ನಿಮ್ಮ ಹತ್ರ ಇದ್ದಾಗ ನಿಮಗೆ ಬೇಕಾಗಿರೋದು ಏಳನೇ ತಾರೀಕಿನ ಮತದಾನ, ಜನಗಳನ್ನು ದಾರಿ ತಪ್ಪಿಸ್ಬೇಕು ಅಷ್ಟೇ ನಿಮಗೆ ಬೇಕಾಗಿರೋದು. ಆ ಫೋಟೋಗಳಲ್ಲಿ ಎಲ್ಲೂ ಪ್ರಜ್ವಲ್ ಮುಖವೇ ಇಲ್ಲ.
ಈ ಪೆನ್ಡ್ರೈವ್ ರಾಜಕೀಯದ ಆಟದಲ್ಲಿ ಸಿಎಂ, ಮಾಜಿ ಸಿಎಂಗಳ ನಡುವೆ ದೊಡ್ಡ ಫೈಟ್. ಪದೇ ಪದೇ ಕೆಣಕುತ್ತಿರೋ ಸಿಎಂ ನಿರ್ಧಾರಗಳ ಬಗ್ಗೆ kumaraswamy ಗರಂ ಆದ್ರು. ಇಷ್ಟು ದಿವಸ ದೇವೇಗೌಡರ ಜೊತೆಗಿದ್ರಲ್ಲ, ದೇವೇಗೌಡರ ಕುಟುಂಬದ ಬಗ್ಗೆ ನಿಮ್ಗೇನ್ ಗೊತ್ತು ಎಂದು ಪ್ರಶ್ನಿಸಿದ್ರು.
ಎಲ್ಲಿಗಾರ ಎಸ್ಕೇಪ್ ಆಗ್ಲಿ ರೀ, ಅಲ್ಲಿಂದ ಅಲ್ಲಿಂದ ಹಿಡ್ಕೊಬತ್ತೀವಿ. ಯಾವ ದೇಶದಲ್ಲಿದ್ರು ಕೂಡ ಅಲ್ಲಿಂದ ಹಿಡ್ಕೊಬತ್ತೀವಿ.
ಅವ್ರ ಜೊತೆ ಇಷ್ಟು ವರ್ಷ ರಾಜಕೀಯ ಮಾಡಿ ಹೋಗಿದ್ದೀರಿ, ಅವ್ರು ಯಾವ ರೀತಿ ಬದುಕಿದ್ದಾರೆ ಅನ್ನೋದು ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಪಾಪ ಮರ್ತೋಗಿರ್ಬೋದು ನಿಮಗೆಲ್ಲ.
ಇನ್ನು ಸಿಎಂ ಸಿದ್ದರಾಮಯ್ಯನವರು ತಮ್ಮ ಎಕ್ಸ್ ಖಾತೆಯಲ್ಲಿ ಪದೇ ಪದೇ ದೇವೇಗೌಡರ ಕುಟುಂಬದ ವಿರುದ್ಧ ಪೋಸ್ಟ್ ಹಾಕ್ತಿದ್ದಾರೆ. ನಮ್ಮ ಕುಟುಂಬ ಬೇರೆ, ರೇವಣ್ಣ ಕುಟುಂಬ ಬೇರೆ ಅನ್ನೋ kumaraswamy ಈಗ ಏನ್ ಹೇಳ್ತಾರೆ ಅಂತಾರೆ ಸಿಎಂ.
ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದಾಗ prajwal revanna ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ ಅಂತ ಹೇಳಿ. What does it mean? ಅವ್ರು ಮಾಡೋದೆಲ್ಲ ಒಟ್ಟಿಗೆ ಮಾಡೋದು, ರಾಜಕೀಯ ಮಾಡೋದು ಒಟ್ಟಿಗೆ, ಕುಕೃತ್ಯ ಮಾಡೋದು ಒಟ್ಟಿಗೆ, ತಪ್ಪು ಮಾಡೋದು ಒಟ್ಟಿಗೆ.
ನಿಮ್ಮ ಯೋಗ್ಯತೆಗೆ ಈ ಮುಖ್ಯಮಂತ್ರಿಗೆ ಹೇಳ್ತೀನಿ, ಮನುಷ್ಯತ್ವ ಇಲ್ಲದೆ ಇರ್ಬೋದು. ನಾನು ಅವ್ರ ಕುಟುಂಬದ ಹೇಳಲ್ಲ, ಅದನ್ನು ರಕ್ಷಣೆ ಪಡ್ಕೊಳ್ಳಲ್ಲ ನಾನು. ನಾನು ಬಂದಿರೋ ಸಂಸ್ಕೃತಿ ಇವತ್ತು ನನ್ನ ತಂದೆ ತಾಯಿ ಯಾವ ನೋವಿನಲ್ಲಿದ್ದಾರೆ, ಆ ನೋವಿನಿಂದ ಅವ್ರನ್ನ ಆತ್ಮಸ್ಥೈರ್ಯ ತುಂಬಿ ಅವ್ರ ಬದುಕಿನ ಮೇಲೆ ಎಫೆಕ್ಟ್ ಆಗಬಾರ್ದು ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡೋದಕ್ಕೆ ನಾನು ಆತ್ಮಸ್ಥೈರ್ಯ ತುಂಬಲಿಕ್ಕೆ ನಿನ್ನೆ ಮತ್ತು ಮೊನ್ನೆ ಎರಡು ದಿನವೂ ಬೆಂಗಳೂರಿನಲ್ಲಿದ್ದೆ. ನಾನು ಅವ್ರ ಮನೇಲಿ ಅವ್ರ ಜೊತೆಲಿ ಕೂತಿದ್ದೇನೆ.
ಪ್ರಜ್ವಲ್ ಕೇಸ್ನಲ್ಲಿ ಪದೇ ಪದೇ ಬಿಜೆಪಿ ಎಳೆದು ತರುತ್ತಿರೋ ಬಗ್ಗೆಯೂ kumaraswamy ಗರಂ ಆದ್ರು.
ಎಲ್ಲಿಗಾರ ಎಸ್ಕೇಪ್ ಆಗ್ಲಿ ರೀ, ಅಲ್ಲಿಂದ ಅಲ್ಲಿಂದ ಹಿಡ್ಕೊಬತ್ತೀವಿ. ಯಾವ ದೇಶದಲ್ಲಿದ್ರು ಕೂಡ ಅಲ್ಲಿಂದ ಹಿಡ್ಕೊಬತ್ತೀವಿ. ನಾನು ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ, ಅವ್ರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿ ಅಂತ.
ಪ್ರಧಾನಮಂತ್ರಿಗಳನ್ನು ಎಳೆದು ಬಿಟ್ರಿ, ಇದರಲ್ಲಿ ನೀವೇ ಕಳಿಸ್ಬಿಟ್ಟಿದ್ದೀರಿ. ದೇವೇಗೌಡರು ಪ್ರಧಾನಮಂತ್ರಿಗಳು ಇಬ್ಬರು ಚಿತಾವಣೆ ಮಾಡಿ ಕಳಿಸ್ಬಿಟ್ಟಿದ್ದಾರೆ ವಿದೇಶಕ್ಕೆ. ಯಾರು ನಿಮಗೆ ಇವೆಲ್ಲ ಹೇಳಿದವರು? ನೀವುಗಳೇ ಏನೇನು ಬೇಕೋ ಸರ್ಕಾರದಲ್ಲಿ ನಿಮ್ಮ ಮಂತ್ರಿಗಳು, ಡೆಪ್ಟಿ ಚೀಫ್ ಮಿನಿಸ್ಟ್ರು, ನೀವು ಈ ರೀತಿಯ ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ತನಿಖೆಯ ಆ ದಿನ ಸರಿಯಾದ ಮಾರ್ಗದಲ್ಲಿ ತಗೊಂಡೋಗ್ಬೇಕು ಅಂತ ಇದ್ದೀರೋ, ಆ ತನಿಖೆಯ ವರದಿ ಕೇವಲ ಪ್ರಚಾರಕ್ಕೋಸ್ಕರ ಇಟ್ಕೊಂಡಿದ್ದೀರೋ?
ಇನ್ನು ರಾಜ್ಯ ರಾಜಕಾರಣದ ಯಾವುದೇ ಘಟನೆ ವಿವಾದಗಳಾದರೂ ಅಲ್ಲಿ ಸೌಂಡ್ ಮಾಡೋದು kumaraswamy ಹಾಗೂ ಡಿಕೆ ಶಿವಕುಮಾರ್ ನಡುವಿನ ವಾಗ್ವಾದ. ಈ ಕೇಸ್ನಲ್ಲಿ ಆಗಿರೋದು ಇದೆ. ಇಲ್ಲೂ ಕೂಡ ಡಿಕೆ ಎಚ್ಡಿಕೆ ಟಾಕ್ವಾರ್.
ಅವ್ರಿಗೆ ನಾವು ಫ್ರೀ ಹ್ಯಾಂಡ್ ಬಿಟ್ಬಿಟ್ಟಿದೀವಿ. ಸೊ ಕುಮಾರಣ್ಣನ ಕೂಡ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ, ಬಿಜೆಪಿಯವರು ಕೂಡ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಉಪ್ಪಿಂದವ್ರು ನೀರು ಕುಡಿಬೇಕು ಅಂತ ಕುಮಾರಣ್ಣ ಹೇಳಿದ್ದಾರೆ. ಸೊ ಅಮಿತ್ ಶಾ ಅವರು ಕೂಡ ಹೇಳಿದ್ದಾರೆ. ನಾವು ಅದಕ್ಕೆ ಇಲ್ಲ, ನಾವು ಅದಕ್ಕೆ ಭಾಗಿಯಾಗಿಲ್ಲ. ಇನ್ವೆಸ್ಟಿಗೇಷನ್ ಪ್ರಕಾರ ಇನ್ವೆಸ್ಟಿಗೇಷನ್.
ಈ ಎಪಿಸೋಡ್ಗಳಲ್ಲಿ ಸನ್ಮಾನ್ಯ ದೇವೇಗೌಡರಾಗಲಿ ನನದಾಗಲಿ ಯಾವುದೋ ಪಾತ್ರವೇ ಇಲ್ಲದೆ ಇದ್ದಾಗ ನಮ್ಮಿಬ್ಬರು ಸುತ್ತಲೇ ಸುತ್ತಿರ್ತಕ್ಕಂಥದ್ದು ಯಾಕೆ ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ. ಯಾರ್ಯಾರ ಪಾತ್ರ ಏನಿದೆ ಆಮೇಲೆ ಚರ್ಚೆ ಮಾಡ್ತೀನಿ, ಅದೇ ನನಗೆ ಅದು ರಾಜಕೀಯವಾಗಿ ಈಗ ಬಳಕೆ ಮಾಡಲ್ಲ. ಈ ಇದರಲ್ಲಿ ತಪ್ಪಿತಸ್ಥರು ಯಾರೇ ಇರಲಿ, ಈ ನೆಲದ ಕಾನೂನಿಗೆ ತಲೆ ಬಾಗಬೇಕು. ಉಪ್ಪು ತಿಂದಂಥವ್ರು ನೀರು ಕುಡಿಲೇಬೇಕು.
ನಾನು ಇವತ್ತು ಸಿದ್ದರಾಮಯ್ಯನವರು ನಾನು ಇಬ್ರು ಒಂದ್ ಪ್ರಶ್ನೆಗೆ ಏನ್ ಕೇಳ್ತಾ ಇದೀವಿ ಅಂದ್ರೆ, ಬಿಜೆಪಿ ಲೀಡರ್ಗಳೆಲ್ಲ ಯಾಕೆ ಎಲ್ಲದಕ್ಕೂ ಏನು ಏನ್ ತೆಗಿತಲ್ಲ, ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಸಾಂತ್ವನ ಹೇಳಕ್ ಹೆಣ್ಮಕ್ಳು ಹೋಗ್ತಾ ಇಲ್ಲ, ಕೇಳಿ ಪ್ರಶ್ನೆ ಮಾಡಿ ಯಾಕೆ ಮಾತಾಡ್ತಾ ಇಲ್ಲ?
ಈಗ ಪದೇ ಪದೇ ಪ್ರಧಾನಮಂತ್ರಿಗಳನ್ನು ಯಾಕೆ ಎಳಿತೀರಿ, ಬಿಜೆಪಿ ಪಕ್ಷವನ್ನು ಯಾಕೆ ಎಳಿತೀರಿ? ಆ ಪ್ರಕರಣಕ್ಕೂ ಬಿಜೆಪಿಗೂ ಪ್ರಧಾನಮಂತ್ರಿಗೂ ಸಂಬಂಧ ಏನು? ಈಗಾಗಲೇ ಕೇಂದ್ರದ ಗೃಹ ಸಚಿವರು ಅದಕ್ಕೆ ಹಲವಾರು ಪ್ರಕ್ರಿಯೆ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದಾರೆ. ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾರ್ಯಾರ ಜವಾಬ್ದಾರಿ ಏನು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೂ ಗೊತ್ತಿಲ್ಲದೆ ಇದ್ರೆ ತಿಳ್ಕೊಳ್ಳಿ ಅಂತ ಅವ್ರಿಗೂ ಸಲಹೆ ಕೊಟ್ಟಿದ್ದಾರೆ. ನಾನು ಸ್ವಲ್ಪ ದಾಖಲೆಗಳು ರೆಡಿ ಮಾಡಿ ಇಟ್ಟಿದ್ದೇನೆ, ಇವ್ರು ಏನೇನು ಮಾಡಿದ್ದಾರೆ ಅನ್ನೋದು. ಪಾಪ ಹೇಳಿದ್ದಾರೆ, kumaraswamy ನೇ ಬಿಟ್ಬಿಟ್ಟವ್ರು ಇದನ್ನ ಕ್ಯಾಸೆಟ್ನ ಅಂತ. kumaraswamy ನೇ ಬಿಟ್ಟು ನನಗೆ ಹುಚ್ಚ. ಈ ಕ್ಯಾಸೆಟ್ ಪ್ರಿಪೇರ್ ಮಾಡೋದು ನಾನಲ್ಲ, ಹಲವಾರು ಪ್ರಕರಣಗಳು ಕೊಡಬಲ್ಲೆ. ಯಾವ್ಯಾವ ಕಾಲದಿಂದ ಸಿನಿಮಾ ಟೆಂಟ್ಗಳಲ್ಲೂ ಸಹ ಇವೆಂಥವು ಅಶ್ಲೀಲ ಚಿತ್ರಗಳನ್ನ ಹಾಕೊಂಡು ಓಡಿಸ್ತಾ ಇದ್ರಲ್ಲ, ಆ ಎಕ್ಸ್ಪೀರಿಯನ್ಸ್ ಯಾರಿಗಿದೆ ಅನ್ನೋದು ಗೊತ್ತು ನನಗೆ. ಆ ಎಕ್ಸ್ಪೀರಿಯನ್ಸ್ ಅದು ಮುಂದುವರೆದಿದೆ ಅಷ್ಟೇ.
ಈ ಮಧ್ಯೆ ನಿನ್ನೆ ಶಿವಮೊಗ್ಗದಲ್ಲಿ Rahul Gandhi ಕೂಡ ಇದನ್ನೇ ಅಸ್ತ್ರ ಮಾಡಿಕೊಂಡಿದ್ರು. ಪ್ರಜ್ವಲ್ ರೇವಣ್ಣಗೆ ವೋಟ್ ಕೇಳಿದ್ದ ಪ್ರಧಾನಿಗೆ ಸವಾಲು ಹಾಕಿದ್ರು. ಇದಕ್ಕೂ ಟಾಂಗ್ ಕೊಟ್ಟರು kumaraswamy.
ಇದೇ ನಿಮ್ಮ ಬಾಗಲಕೋಟೆ ಮೇಟಿ ವಿಷಯ, ಅವ್ರನ್ನ ಕೂರಿಸ್ಕೊಂಡು ಚುನಾವಣೆ ಪ್ರಚಾರ ಮಾಡಿಲ್ಲ ನೀವು. ಎಂಥದ್ರ ಜೊತೆ ಕೂತ್ ಪ್ರಚಾರ ಮಾಡಿದಿರಿ ನೀವು? ನರೇಂದ್ರ ಮೋದಿ ಪ್ರಶ್ನೆ ಮಾಡ್ತಿರಲ್ಲ, ನರೇಂದ್ರ ಮೋದಿ ಅವರಿಗೆ ಕನಸು ಬಿದ್ದಿತ್ತ? ನಿಮ್ಮ ಹತ್ರ ಇತ್ತಲ್ಲ ಮೊದಲೇ ವಿಷಯಗಳು, ಮೊದಲೇ ಕಳಿಸ್ಬೇಕಾಯ್ತು ಪ್ರಧಾನಮಂತ್ರಿಗಳಿಗೆ. ನಿಮ್ಮ ಹತ್ರ ಇದ್ದಾಗ ಯಾಕೆ ಇಪ್ಪತ್ತೊಂದನೇ ತಾರೀಕುವರೆಗೂ ಇದನ್ನ ಇಟ್ಕೊಂಡು ಕೂತ್ರಿ?
ಇನ್ನು ಕೇಂದ್ರ ಸರ್ಕಾರದ ವಿರುದ್ಧವೂ ಕಾಂಗ್ರೆಸ್ ನಾಯಕರ ಆರೋಪ.
ಅವರಿಗೆ ಏನು ಪ್ರೊಸೀಜರ್, ನಾವು ಪ್ರೊಸೀಜರ್ ಬಿಟ್ಟು ಮಾಡಿ ಅಂತ ನಾವು ಹೇಳಕ್ಕಾಗೋದಿಲ್ವಲ್ಲ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳಿದೀವಿ, ಅದು ಮಾಡ್ಬೋದು ಅವರು. ನಾವು ಅವ್ರು ನೀವು ಪಾಸ್ಪೋರ್ಟೇ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇಲ್ಲ. ಈಗ ಪ್ರಧಾನಮಂತ್ರಿಗಳಿಗೂ ಪತ್ರ ಬರೆದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಪ್ರಧಾನಮಂತ್ರಿಗೂ ಕೂಡ ಬರೆದಿದ್ದಾರೆ ಮುಖ್ಯಮಂತ್ರಿ.
ಇದೆಲ್ಲ ನಡೀತಾ ಇದೆ.
ಅಮಿತ್ ಶಾ ಅವರಿಗೆ prajwal revanna ಅವರ ಬ್ಯಾಕ್ಗ್ರೌಂಡ್ ಬಗ್ಗೆ ಗೊತ್ತಿತ್ತು. ಅವರ ಪಕ್ಷದವರೇ ಅವ್ರಿಗೆ ಅದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದರು, ಪತ್ರ ಬರೆದಿದ್ರು, ನನ್ನ ಹತ್ರ ಮಾಹಿತಿ ಎಲ್ಲ ಇದೆ, ವಿಡಿಯೋಗಳೆಲ್ಲ ಇದೆ. ಗೊತ್ತಿದ್ದು ಗೊತ್ತಿದ್ದು ಅವ್ರಿಗೆ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಪ್ರಧಾನಮಂತ್ರಿನೇ ಬಂದು ಪ್ರಜ್ವಲ್ ರೇವಣ್ಣನ ಗೆಲ್ಲಿಸಬೇಕು ಅಂತ ಹೇಳಿದ್ದಾರೆ. ಬಿ ಜೆ ಪಿಯವ್ರಿಗೆ ಗೊತ್ತಿತ್ತು, ಇವ್ರು ಇದೆಲ್ಲ ಗೊತ್ತಿತ್ತು ಅವ್ರಿಗೆ, ಯಾಕೆ ಸಪೋರ್ಟ್ ಮಾಡಿದ್ರು ಮತ್ತೆ?
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಜೆಡಿಎಸ್ನ ಮಾಜಿ ಸಂಸದ, ಒಂದು ಕಾಲದ ಗೌಡ್ರ ಪರಮಾಪ್ತ ಎಲ್ಆರ್ ಶಿವರಾಮೇಗೌಡ ಹೊಸ ಬಾಂಬ್ ಹಾಕಿದ್ದಾರೆ. ರೇವಣ್ಣನವರದ್ದು ಇದೇ ಮೊದಲಲ್ಲ, ಹಿಂದೆಯೂ ಇಂಗ್ಲೆಂಡ್ನಲ್ಲಿ ಒಂದ್ಸಲ ಸಿಕ್ಕಿಬಿದ್ದಿದ್ರು ಅಂತಾರೆ.
ರೇವಣ್ಣಂದೇನು ಇವತ್ತು ಹೊಸ್ತೇನಲ್ಲ. ನಾನು ರೇವಣ್ಣ ಇಂಗ್ಲೆಂಡ್ಗೆ ಹೋಗಿದ್ದೆ ಒಂದ್ಸಾರಿ, ಅಲ್ಲೇ ಸಿಗ್ ತಗ್ಲಾಕೊಂಬಿಟ್ಟಿದ್ರು ಯಜಮಾನರು. ಅದನ್ನು ನಾನು ಈಗ ಪ್ರಿವಿಲ್ ಮೂವತ್ತು ವರ್ಷದ ಮುಂಚೆ ಇಂಗ್ಲೆಂಡ್ದು ನಾನು ರೇವಣ್ಣ, ಅವರ ಮನೆಯವರು, ನನ್ನ ಮನೆಯವರು, ಇನ್ನಿಬ್ರು ತಿಮ್ಮೇಗೌಡ ಮಂಗಲ್ದ, ನಿಮ್ಗಿಲ್ಲೇ ಸಿಗ್ತಾರೆ, ಅವ್ರನ್ನ ಕೇಳಿ.
ಹೀಗೆ ರಾಜ್ಯ ರಾಜಕಾರಣವೆಲ್ಲವೂ ಆ ಪೆನ್ಡ್ರೈವ್ ಸುತ್ತಲೇ ಸುತ್ತುತ್ತಿದೆ. ಲೋಕಸಭೆ ಚುನಾವಣೆಗೋಸ್ಕರವೇ ಇದೆಲ್ಲ ಅನ್ನೋ kumaraswamy ಅವರ ಮಾತಿನಂತೆಯೇ ಭಾಸವಾಗ್ತಿದೆ. Bureau report, news eighteen.
ಹೀಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪ ಪ್ರತ್ಯಾರೋಪಗಳು ಮುಂದುವರಿತಾನೆ ಇದ್ದಾವೆ. ಯಾವ ಸ್ವರೂಪದಲ್ಲಿ ನಿಮ್ಮ ಹತ್ರ ಮೊದಲನೇ ಮಾಹಿತಿ ಇದ್ದರೆ ನೀವೇ ಅದನ್ನು ಪ್ರಧಾನಮಂತ್ರಿಯವರಿಗೆ ಕಳಿಸ್ಬೋದಾಗಿತ್ತಲ್ಲ, ನೀವೇ ಕ್ರಮ ಕೈಗೊಳ್ಳಬಹುದಾಗಿತ್ತಲ್ಲ ಅನ್ನುವಂಥದ್ದು ಒಂದು ಭಾಗ. ಆದರೆ ವಾಸ್ತವದ ಅಂಶಗಳನ್ನು ಇಲ್ಲಿ ಅನೇಕರು ರಾಜಕೀಯದ ವಿಚಾರಗಳ ಚರ್ಚೆ ಸಮಯ ಮರೆತು ಬಿಡ್ತಿದ್ದಾರೆ. ಒಂದು, ಈ ಪೆನ್ಡ್ರೈವ್ ಇರ್ಬೋದು ಅಥವಾ ಈ ವಿಡಿಯೋ ಏನು ವೈರಲ್ ಆಗ್ತಾ ಇದೆ, ಈ ವಿಡಿಯೋಗಳಲ್ಲಿ ಹೆಣ್ಣು ಮಕ್ಕಳ ಮುಖ ಹಾಗಾಗಿನೇ ಕಂಡು ಬರ್ತಾ ಇರುವಂಥದ್ದು ಕೂಡ, ಅವರ ಮುಖವನ್ನು ಬ್ಲರ್ ಮಾಡದೆ ಈ ರೀತಿಯಾದಂತಹ ಏನು ವಿಡಿಯೋವನ್ನು ವೈರಲ್ ಮಾಡ್ತಾ ಇರುವಂಥದ್ದು ಕೂಡ ಅಕ್ಷಮ್ಯನೇ. ಈ ರೀತಿಯಾದ ಆಗೋದ್ರಿಂದಾಗಿ ಅವರ ಮನೆ, ಅವರ ಕುಟುಂಬದ ಪರಿಸ್ಥಿತಿ ಏನಾಗುತ್ತೆ ಅನ್ನುವಂಥದ್ದನ್ನ ಯೋಚಿಸಬೇಕಂತ ಅಗತ್ಯತೆ ಒಂದು ಕಡೆಯಲ್ಲಿ ಇದ್ದೇ ಇರುವಂಥದ್ದು. ಆದರೆ ಎರಡನೇ ಭಾಗ, ರೇವಣ್ಣ ಅಥವಾ prajwal revanna ತಮ್ಮ ಅಧಿಕಾರ ಅಥವಾ ತಮ್ಮ ತಮ್ಮ ಬಳಿಯಲ್ಲಿರುವಂತಹ ಒಂದು ಒಂದಿಷ್ಟು ಅಧಿಕಾರದ ವಿಚಾರಗಳನ್ನು ದುರ್ಬಳಕೆ ಮಾಡಿಕೊಂಡು ಇಷ್ಟೆಲ್ಲ ಹೆಣ್ಣುಮಕ್ಕಳನ್ನು ಶೋಷಣೆ ಮಾಡಿದ್ರಾ ಅನ್ನೋದ್ರ ಬಗ್ಗೆ ಅನುಮಾನಗಳು ಇದ್ದೇ ಇರುವಂಥದ್ದು. ಆದರೆ kumaraswamy ಒಂದು ಪ್ರಶ್ನೆಯನ್ನು ಎತ್ತಿದ್ದಾರೆ, prajwal revanna ಅವರ ಮುಖ ಎಲ್ಲಿದೆ ಇದರಲ್ಲಿ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ kumaraswamy ಅವರು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಕಾಂಗ್ರೆಸ್ನ ರಾಜ್ಯ ವಕ್ತಾರರಾಗಿರುವಂತಹ ನಟರಾಜ್ ಗೌಡ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ವಕ್ತಾರರಾಗಿರುವಂತಹ ಸುರಭಿ ಹೊದಿಗೆರೆ ಅವರು ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆಯೇ ದೇವರಾಜ ಗೌಡರು ಕೂಡ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ಹೊಳೆನರಸೀಪುರ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ, ಬಿಜೆಪಿಯ ಮುಖಂಡರು, ಹಾಗೆಯೇ ವಿಧಿವಿಜ್ಞಾನ ತಜ್ಞರಾಗಿರುವಂತಹ ಡಾಕ್ಟರ್ ದಿನೇಶ್ ರಾವ್ ಅವರು ಮುಂದಿನ ಹಂತದಲ್ಲಿ ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾರೆ. ನಾನು ಚರ್ಚೆಯನ್ನು ಆರಂಭಿಸ್ತೀನಿ ನಟರಾಜ್ ಗೌಡರ ಮೂಲಕವಾಗಿ. ನಟರಾಜ್ ಗೌಡ್ರೆ, ಪ್ರಜ್ವಲ್ ಅವರ ಮುಖ ಎಲ್ಲಿದೆ, ಹೆಂಗೆ ಇದು ಪ್ರಜ್ವಲ್ದು ಅಂತ ಹೇಳ್ಕೊಂಡು ಹೇಳ್ತೀರಿ ಅನ್ನುವಂತಹ ಪ್ರಶ್ನೆಯನ್ನ ಖುದ್ದು ಮಾಜಿ ಮುಖ್ಯಮಂತ್ರಿಗಳು ಕೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಹಾಗಾದ್ರೆ ಪ್ರಜ್ವಲನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ?
<laughs> ಈಗ ಪ್ರಜ್ವಲ್ ಯಾರು? ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಕೂಟದ ಅಭ್ಯರ್ಥಿ, ಬಿಜೆಪಿಯ ನಾಯಕ, ಒಳಸಿನ ಹೊಳೆ ನರಸೀಪುರದ ಒಬ್ಬ ಡಿಫಿಟೆಡ್ ಕ್ಯಾಂಡಿಡೇಟ್, ಬಿಜೆಪಿಯ ನಾಯಕ ಅಮಿತ್ ಶಾ ಅವರಿಗೆ ಪತ್ರ ಬರೆದಿರೋದು prajwal revanna ಈ ತರ ವುಮನೈಸರು, ಆ ಥರದ ಮೇಲೆ ನನ್ನ ಸಾಕ್ಷ್ಯ ಇದೆ, ಆ ಥರದ ವಿಡಿಯೋ ನನ್ನ ಹತ್ರ ಇದೆ, ನೀವು ಮೈತ್ರಿ ಮಾಡ್ಕೊಳ್ಳೋಕೆ ಯೋಚನೆ ಮಾಡಿ ಮೈತ್ರಿ ಮಾಡ್ಕೊಳ್ಳಿ ಅಂತ ಅವ್ರು ಬರ್ದಿರ್ತಕ್ಕಂಥದ್ದು. ಆಮೇಲೆ ಇವಾಗ ಆರೋಪ ಬಂದಿರತಕ್ಕಂಥದ್ದು, ಎಫ್ ಐ ಆರ್ ಆಗಿರ್ತಕ್ಕಂಥದ್ದು, ದೂರು ಯಾರ ಮೇಲೆ ಬಂದಿದೆ? prajwal revanna ಮೇಲೆ ಬಂದಿದೆ. ಮುಖ ಕಾಣ್ತಾ ಇಲ್ಲ ಅಂತ kumaraswamy ಅವ್ರಿಗಂದ್ರೆ kumaraswamy ಅವ್ರು ಯಾಕೆ ಉಚ್ಚಾಟನೆ ಮಾಡಿದ್ರು ಹಂಗಾದ್ರೆ ಪ್ರಜ್ವಲ್ ರೇವಣ್ಣನ? ಪ್ರಜ್ವಲ್ ರೇವಣ್ಣನ ಯಾಕೆ ಉಚ್ಚಾಟನೆ ಮಾಡಿದ್ರು ಹೇಳ್ಬೇಕಲ್ವ ಅವರು? C B J D S ನ ಶಾಸಕರೇ ಪ್ರಜ್ವಲ್ ರೇವಣ್ಣನಿಂದ ಪಕ್ಷಕ್ಕೆ ಮುಜುಗರ ಆಗಿದೆ, ಆತನನ್ನು ಉಚ್ಚಾಟನೆ ಮಾಡಿ ಅಂದ್ರು. ಸಿ ಇದು ಕೇವಲ ಕಾಂಗ್ರೆಸ್ನವ್ರು ಹೇಳ್ತಾವ್ರೆ, ಜನಸಾಮಾನ್ಯರು ಹೇಳ್ತಾರೆ, ಮಾಧ್ಯಮದವ್ರು ಹೇಳ್ತಾರೆ ಇಲ್ಲ, ಜೆ ಡಿ ಎಸ್ ನ ನಾಯಕರುಗಳು, ಬಿಜೆಪಿಯ ನಾಯಕರುಗಳು ಹೇಳಿದ್ದಾರೆ ಅವನ್ನ ಉಚ್ಚಾಟನೆ ಮಾಡಬೇಕು ಅಂತ. ಅವನ್ನ ಉಚ್ಚಾಟನೆ ಮಾಡಿದ್ದಾರೆ. ಆತನ ಮೇಲೆ ಎಫ್ ಐ ಆರ್ ಆಗಿದೆ, ಆತ ಪರಾರಿಯಾಗಿದ್ದಾನೆ. ಒಬ್ಬ ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ದೇಶ ಬಿಟ್ಟು ಪರಾರಿಯಾಗಿದ್ದಾನೆ. ದೇಶ ಬಿಟ್ಟು ಪರಾರಿ ಆಗ್ಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಇರೋದಿಲ್ವಾ? ಕೇಂದ್ರ ಸರ್ಕಾರಕ್ಕೆ ಗೊತ್ತಿರೋದಿಲ್ವಾ? ಇದೆಲ್ಲ ದೊಡ್ಡ ಮಟ್ಟದ ಷಡ್ಯಂತ್ರ ಬಿಜೆಪಿ ಜೆ ಡಿ ಎಸ್ ನಾಯಕರು ಮಾಡ್ಕೊಂಡು ಆತನನ್ನ ಬಚಾವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಂಗಿರ್ಬೇಕು ಅವ್ರ ಮುಖ ಕಾಣ್ತಾ ಇಲ್ಲ ಅಂದ್ರೆ ಮುಖ ಕಾಣ್ತಾ ತನಿಖೆ ಆಗ್ತದ್ರಿ. ನಿಮ್ಗೆ ಮುಖ ಕಾಣ್ತಾ ಇಲ್ಲ ಅಂದ್ರೆ ಅವನೇ ಕರ್ಕೊಂಡ್ಬಂದು ಕೇಳಿ, ಯಾರ್ದು ಮುಖ ಕಾಣ್ತಾ ಇದೆ, ಮುಖ ಕಾಣ್ತಾ ಯಾಕೆ ಕಾಣ್ತಾ ಇಲ್ಲ ಅಂತ. ಸಿ ಈ ರೀತಿಯ ವಿಕೃತಿಯನ್ನ ಏನು ಬೆಂಬಲಿಸೋದು ಅಥವಾ ಸಮಜಾಯಿಸಿಕೊಳ್ಳೋದಿದೆಯಲ್ಲ, ಇದು ನಾಚಿಕೆಗೇಡಿನ ವಿಷಯ.
ಓಕೆ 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 ನಟರಾಜ್ ಗೌಡ್ರೆ ಮಾತಾಡ್ತೀನಿ.
kumaraswamy ಅವರು ಸ್ವಲ್ಪ ಇನ್ನೂ ಪ್ರಬುದ್ಧತೆಯನ್ನ ತೋರ್ಬೇಕು.
ಸುರಭಿ ಅವರೇ ಸುರಭಿ ಅವರೇ ಇದು ಬಿಜೆಪಿ ಅವರಿಗೆ ಮೊದಲೇ ಗೊತ್ತಿತ್ತು, ಹಾಗಿದ್ರು ಕೂಡ ಬಿಜೆಪಿಯವರು ಇದ್ರ ಮೇಲೆ ಯಾವುದೇ ರೀತಿಯಾದಂತಹ ಯೋಚನೆಯನ್ನು ಕೂಡ ಮಾಡದೆ ಮೈತ್ರಿಯನ್ನು ಮಾಡ್ಕೊಂಡು ಹೋದ್ರು ಅಂತೇಳಿ.
ಈ ರೀತಿ ಚೈಲ್ಡಿಶ್ ಆಗಿ ಕೇಳೋದು, ಮುಖ ಕಾಣ್ತಾ ಇಲ್ಲ.
ಇದು ಇದು ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಈ ಈ ಹಂತದಲ್ಲಿ ಇಡೀ ರಾಜ್ಯದಲ್ಲಿ ಇದನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿಯಾಗಿ ಬಿಜೆಪಿ ಇದನ್ನು ಈಗಲೂ ಕೂಡ ನಿಮ್ಗೇನು ಗೊತ್ತೇ ಇರಲಿಲ್ವಾ? ಬಿಜೆಪಿಯವರಿಗೆ ಇದರ ಬಗ್ಗೆ ಮಾಹಿತಿನೇ ಇರಲಿಲ್ವಾ?
ಅಲ್ಲ, ಒಂದ್ಸರಿ ನಾನು ನಿಜವಾಗ್ಲೂ ಯೋಚನೆ ಮಾಡಬೇಕು, ಇಂತಹ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ ಕಾಂಗ್ರೆಸ್ ಅಂತ. ಯಾಕೆ ಅಂತ ನಾನು ಹೇಳ್ತೀನಿ, ನಮಗೆ ಗೊತ್ತಿದೆ, ಆದರೆ ನಿಮ್ಗೆ ಗೊತ್ತಿದೆ ನೀವೇನು ಮಾಡಲಿಲ್ಲ ಅನ್ನೋದನ್ನು ಚಾರ್ಜ್ ನಿಮಗೂ ಹಾಕ್ಬೋದು, ನಾವು ಅವ್ರಿಗೂ ಹಾಕ್ಬೋದು. ಕರ್ನಾಟಕದಲ್ಲಿ ಯಾರು ಸರ್ಕಾರ ಇರೋದು? ಕಾಂಗ್ರೆಸ್ ಸರ್ಕಾರ ಇರುವಂಥದ್ದು. ಇದನ್ನ ಒಂದು ಬಿಜೆಪಿ ವಿರುದ್ಧ ರಾಜಕೀಯವಾಗಿ ಬಳಸ್ಕೊಳ್ತಿದಾರಲ್ಲ, ಇದು ನನಗೆ ಒಂದು ಅವಮಾನ ಆಗ್ತಾ ಇದೆ. ಯಾಕೆ ಅಂದ್ರೆ ಮೊದಲನೇದು ಏನಲ್ಲಿ ರಿಲೀಸ್ ಆಗಿದೆಯೋ ವಿಡಿಯೋ, ಅದು ಯಾವುದು ಮಹಿಳೆಯರ ಮುಖವನ್ನು ಬ್ಲರ್ ಮಾಡಿಲ್ಲ. ಎರಡನೇದು, ಬಿಜೆಪಿ ಕೇಳ್ತಾ ಇದ್ದಾರೆ ಮಹಿಳಾ ಮೋರ್ಚಾ ಅವ್ರು ಯಾಕೆ ಹೋಗಿ ಮೀಟ್ ಮಾಡಲ್ಲ ಅವರು ಅಂತ. ಆಸ್ ಪರ್ ಲಾ ಇಂತಹ ವಿಕ್ಟಮ್ಸ್ ನ ಐಡೆಂಟಿಟಿನ ಪ್ರೊಟೆಕ್ಟ್ ಮಾಡಬೇಕು, ಅದರ ಆಪೋಸಿಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಾರ್ಟಿ. ಇವಾಗ ಸ ಮೊದ್ ತಿರ್ಗಾ ಸರ್ಕಾರ ಇಲ್ಲಿ ಇರೋದು ಯಾರ್ದು? ಕಾಂಗ್ರೆಸ್ಸಿಂದು. ಲಾ ಅಂಡ್ ಆರ್ಡರ್ ಯಾರ ವತಿನಲ್ಲಿ ಬರೋದು? ಕಾಂಗ್ರೆಸ್ ಸರ್ಕಾರದ್ದು. ಯಾಕೆ ನೀವು ವಿಡಿಯೋ ರಿಲೀಸ್ ಆದ ನಂತರ ಇಷ್ಟು ದಿವಸ ತಗೊಂಡ್ರಿ ಎಸ್ ಐ ಟಿ ಇದು ಮಾಡೋದಕ್ಕೆ? ಅದಾದ ನಂತರ ಮೂರು ದಿವಸ ಆದಮೇಲೆ ಒಂದು ಎಫ್ ಐ ಆರ್ ಥರ ಹಾಕಿದ್ದು ಇದು ಬಂದಿದ್ದು. ಯಾಕೆ ವೇಟ್ ಮಾಡಬೇಕಿತ್ತು? ಸುವಮೋಟೋ ಯಾಕೆ ತಗೊಳ್ಳಿಲ್ಲ ನೀವು? ಇದನ್ನೂ ಆಗ್ಬೋದಿತ್ತು ತಾನೆ. ಪೊಲೀಸ್ ತನಿಖೆ ಯಾಕೆ ಡಿಲೇ ಆಯಿತು? ಆಮೇಲೆ ಇವಾಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಬಗ್ಗೆ ಕೇಳ್ತಾರೆ. ಹೌದು, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇರೋದು ಬಹುಶಃ ಎಮ್ ಇ ಎ ಕ್ಯಾನ್ಸಲ್ ಮಾಡೋದಕ್ಕೆ ಕೋರ್ಟ್ ಆರ್ಡರ್ ಹೋಗಿದೆಯಾ? ಅದು ಆಗೋದಕ್ಕೆ ಲಾಸ್ ಪ್ರಕಾರವಾಗಿ ನೋಡ್ಕೊಂಡಿದ್ದೀರಾ? ನಿಮ್ಮ ಸರ್ಕಾರ ಏನು ಇಂತಹ ಒಂದು ಮಹಿಳೆಯರ ವಿರುದ್ಧ ಆಗಿರುವಂಥ ದೌರ್ಜನ್ಯದ ಬಗ್ಗೆ ಯಾವ ಥರ ಸ್ಟೆಪ್ಸ್ ತಗೊಂಡಿದ್ದಾರೆ? ನಮ್ಮ ಅಲಯನ್ಸ್ ಪಾರ್ಟ್ನರ್ ಆಗಿದ್ದಾರೆ ಅಂತ ವಿಷಯಕ್ಕೆ ಮಾತ್ರ ನೀವು ರಾಜಕೀಯ ಮಾಡ್ತಿದ್ದಾರೆ ಹೊರತು ಮಹಿಳೆಯರ ಸೇಫ್ಟಿ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ಓಕೆ, ಖಂಡಿತ ಸುರಭಿ ಅವರೇ ಮಾತಾಡ್ತೀನಿ ನಾನು. ಚರ್ಚೆ ನಾವು ಮುಂದುವರ್ಸೋಣ. ದೇವರಾಜೇಗೌಡರು ಕೂಡ ನಾನು ಮಾತನಾಡ್ತೀನಿ. ಬಹಳಷ್ಟು ವಿಚಾರಗಳನ್ನು ಇಲ್ಲಿ ಮಾತನಾಡುವಂಥದ್ದು ಇದೇ. ಚರ್ಚೆ ನಾವು ಮುಂದುವರ್ಸೋಣ ಚಿಕ್ಕ ಬ್ರೇಕ್ ನಂತರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.